ನಾಡ ಹಬ್ಬ ದಸರಾಗೆ ನಿಮ್ಮೆಲ್ರಿಗೂ ಕೂಡ ಶುಭಾಶಯಗಳು. ನವರಾತ್ರಿ ಎಂದಿನಂತೆ ಈ ವರ್ಷವೂ ಕೂಡ ಆರಂಭವಾಗಿದೆ. ಇವತ್ತು ನಾನು ನಿಮ್ಗೆ ವಿಶ್ವ ಪ್ರಸಿದ್ಧವಾದಂತ ಮೈಸೂರಿನ ಅಂಬಾವಿಲಾಸ ಅರಮನೆಯ ಬಗ್ಗೆ ಹೇಳಕೊಟ್ಟಿದ್ದೀನಿ. ಹೌದು, ಈ ಮೈಸೂರು ಅಂಬಾವಿಲಾಸ ಅರಮನೆ ಅನ್ನುವಂಥದ್ದು 1897ರ ಮುಂಚೆ ಈ ರೀತಿ ಇರ್ಲಿಲ್ಲ. ಬದಲಾಗಿ ಇದು ಮರದಿಂದ ಕಟ್ಟಿದಂತ ಅರಮನೆಯಾಗಿತ್ತು. 1897ರಲ್ಲಿ ರಾಜಕುಮಾರಿ ಜಯಲಕ್ಷ್ಮಮ್ಮಣ್ಣಿ ಅವರ ಒಂದು ಮದುವೆ ಸಮಾರಂಭ ಏರ್ಪಟ್ಟಿರುತ್ತೆ. ಅಂತ ಒಂದು ಸಂದರ್ಭದಲ್ಲಿ ಬೆಂಕಿಯ ಕಿಡಿಯಿಂದ ಅರಮನೆಯ ಒತ್ತು ಉರಿದು ಸುಟ್ಟೋಗಿರುತ್ತೆ. 1897ರಲ್ಲಿ ಅಂದಿನ ಇರ್ವಿನ್ ರವರು ಮೈಸೂರು ಅರಮನೆಯ ಒಂದು ವಾಸ್ತುಶಿಲ್ಪವನ್ನ ಡಿಸೈನ್ ಮಾಡ್ತಾರೆ. ಅದರ ಆಧಾರದ ಮೇಲೆ ನಮ್ಮ ರಾಜಪ್ರತಿನಿಧಿಯಾದಂತ ಕೆಂಪನಂಜಮ್ಮಣ್ಣಿ ಅಮ್ಮನವರು ಮೈಸೂರು ಅರಮನೆಯನ್ನ ನಿರ್ಮಾಣ ಮಾಡೋದಕ್ಕೆ ತಮ್ಮ ಒಂದು ಕೊಡುಗೆಯನ್ನ ನೀಡ್ತಾ ಬರ್ತಾರೆ. 1897ರಲ್ಲಿ ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿ ಕಟ್ಟಲಿಕ್ಕೆ ಆರಂಭವಾದಂತ ಮೈಸೂರು ಅಂಬಾವಿಲಾಸ ಅರಮನೆ ಮುಕ್ತಾಯಗೊಂಡಿದ್ದು 1912ರಲ್ಲಿ. ಇವತ್ತೇನು ನಾವು ವಿಶ್ವ ಪ್ರಸಿದ್ಧವಾದಂತ ಮೈಸೂರು ದಸರಾವನ್ನ ನೋಡೋದಕ್ಕೆ ಬರ್ತಾ ಇದೀವಿ. ಆ ಅರಮನೆಯನ್ನ ಕಟ್ಟಿದ್ದು ಅವತ್ತು ನಮ್ಗೆ ಕೆಂಪನಂಜಮ್ಮಣ್ಣಿ ಅವರು. ಅವರನ್ನ ಇವತ್ತು ನಾವು ಸ್ಮರಿಸೋಣ. ಅಂದು ಮೈಸೂರು ಅರಮನೆ, ಈ ಅಂಬಾವಿಲಾಸ ಅರಮನೆಯನ್ನ ಕಟ್ಟೋದಿಕ್ಕೆ ತಗಲಿದಂತ ವೆಚ್ಚ 41,47,913 ರೂಪಾಯಿಗಳು ಮಾತ್ರ. ಈ ಒಂದು ಅಂಬಾವಿಲಾಸ ಅರಮನೆಯ ಒಂದು ಇತಿಹಾಸ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ನಾನು ನಿಮ್ಮ Ashwini Vishwanath. Thank you.